ತಮಟಕಲ್ಲು ಗ್ರಾಮದ ಬಳಿ ಮೃತಪಟ್ಟ ಚಿರತೆ ಕಲ್ಲು ಬ್ಲಾಸ್ಟಿಂಗ್ನಿಂದ ಮೃತಪಟ್ಟಿದ್ದಾಗಿ ಆರೋಪಿಸಿ ಅರಣ್ಯ ಇಲಾಖೆಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಬುಧವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಕರುನಾಡ ವಿಜಯ ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು, ಚಿತ್ರದುರ್ಗ ಹೊರವಲಯದ ತಮಟಕಲ್ಲು ರಸ್ತೆಯ ಹೊಸ ಬೈಪಾಸ್ ರಸ್ತೆ ಬಳಿ ವಾಹನ ಅಪಘಾತದಿಂದ ಚಿರತೆ ಮರಣ ಹೊಂದಿದ್ದಾಗಿ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿದೆ. ಆದರೆ ಇದೇ ಸ್ಥಳದಲ್ಲಿ ಎರಡರಿಂದ ಮೂರು ತಿಂಗಳ ಒಳಗೆ ಎರಡರಿಂದ ಮೂರು ಅಪಘಾತದಿಂದ ಚಿರತೆಗಳು ಸಾವಿಗೀಡಾಗಿವೆ. ಇನ್ನು ವನ್ಯಜೀವಿಗಳ ಸಂರಕ್ಷಣೆ ಇರುವುದಿಲ್ಲ. ಇನ್ನು ಎರಡು ತಿಂಗಳಲ್ಲಿ ಈ ರೀತಿ ಅಪಘಾತದಿಂದ ಮರಣ ಹೊಂದಿರುತ್ತವೆ ಎಂದು ಅಪಘಾತದಿಂದ ಮರಣ ಹೊಂದಿರುವುದಿಲ್ಲ. ಇನ್ನು ಅಕ್ರಮ ಗಣಿಗಾರಿಕೆಯಿಂದ, ಕಲ್ಲು ಬ್ಲಾಸ್ಟಿಂಗ್ನಿಂದ ಮತ್ತು ಕೆಲವು ವ್ಯಕ್ತಿಗಳಿಂದ ಆಗಿರುವ ಘಟನೆಯಾಗಿದೆ. ಇನ್ನು ಅಪಘಾತದಿಂದ ಚಿರತೆಯ ಮುಖಕ್ಕೆ ಮಾತ್ರ ಗಾಯವಾಗಿದ್ದು ಸಂಶಯ ಇರುತ್ತದೆ. ಚಿರತೆಯ ಯಾವುದೇ ಭಾಗಕ್ಕೆ ಹಾನಿ ಉಂಟಾಗದೆ ಬರೀ ಮುಖಕ್ಕೆ ಮಾತ್ರ ಅಪಘಾತವಾಗಲು ಸಾಧ್ಯವಿಲ್ಲ. ಇನ್ನು ಅಕ್ರಮ ಗಣಿಗಾರಿಕೆಗಳಲ್ಲಿ ಬ್ಲಾಸ್ಟ್ ಮಾಡಿರುವುದರಿಂದ ಕಲ್ಲು ಚಿರತೆಯ ಮುಖಕ್ಕೆ ಬಡಿದು ಚಿರತೆ ಸಾವಿಗೀಡಾಗಿರುತ್ತದೆ. ಇದಕ್ಕೆ ನೇರ ಹೊಣೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಗಣಿಗಾರಿಕೆಯ ಮಾಲೀಕರಾಗಿದ್ದಾರೆ. ಇನ್ನು ಅರಣ್ಯ ಇಲಾಖೆ ಈ ಬಗ್ಗೆ ಗಮನಹರಿಸಿ ಸೂಕ್ತ ತನಿಖೆ ನಡೆಸಬೇಕೆಂದು ಆಗ್ರಹಿಸಿ ಅರಣ್ಯ ಇಲಾಖೆ ಕಚೇರಿ ಬಳಿ ಪ್ರತಿಭಟನೆ ಮೂಲಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಗಳಿಗೆ ಹೇಳಿ ಧಿಕ್ಕಾರ. ಪದೇ ಪದೇ ಅಪಘಾತಗಳಲ್ಲಿ ವನ್ಯಜೀವಿಗಳನ್ನು ಕಳೆದುಕೊಂಡು ಕಳೆದುಕೊಂಡರೂ ಮೌನ ವಹಿಸಿರುವ ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ. ವನ್ಯಜೀವಿಗಳಿಗೆ ರಕ್ಷಣೆ ನೀಡದ ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ವಹಿಸಲೇಬೇಕು, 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 ವಹಿಸಲೇಬೇಕು. ಅಕ್ರಮ ಕಲ್ಲು ಗಣಿಗಾರಿಕೆಯಿಂದ ಮೃತಪಟ್ಟಿರುವ ಚಿರತೆಯ ಆತ್ಮಕ್ಕೆ ಶಾಂತಿ ಸಿಗಲೇಬೇಕು, ಸಿಗಲೇಬೇಕು, ತನಿಖೆ ಆಗಲೇಬೇಕು, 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 ಆಗಲೇಬೇಕು. ಕರುನಾಡ ವಿಜಯ ಸೇನೆ ಹೋರಾಟಕ್ಕೆ, ಕರುನಾಡ ವಿಜಯ ಸೇನೆ ಹೋರಾಟಕ್ಕೆ. ಇದು ಅಪಘಾತದಲ್ಲಿ ಮರಣ ಹೊಂದಿಲ್ಲ, ಇದು ಸಮಗ್ರವಾಗಿ ತನಿಖೆ ಆಗಬೇಕು. ಬೇರೆ ಜಿಲ್ಲೆಯಿಂದ ವೈದ್ಯರನ್ನು ಕೂಡ ಕರೆಸಿ ಎರಡೆರಡು ರೀತಿ ವಿಡಿಯೋ ಇವ್ರ ಮುಖಾಂತರ ಇದು ಪಿ ಎಂ ಆಗಿ ನಂತರ ನಿಮ್ಮ ಇಲಾಖೆಯ ನಿಯಮಾನುಸಾರ ಅದನ್ನ ಏನು ಸುಟ್ಟಾಕ್ಬೇಕು ಅಥವಾ ಮಣ್ಣು ಮಾಡ್ಬೇಕಂತ ಇದ್ರೆ ಅದನ್ನ ಮಾಡಬೇಕು. ಮತ್ತೆ ಸಾರ್ವಜನಿಕರಿಗೆ ಅದನ್ನ ನೋಡ್ಲಿಕ್ಕೆ ಅನುವು ಮಾಡ್ಕೊಂಡು ಕೊಡ್ಬೇಕು. ಈಗ ದಯವಿಟ್ಟು ಚಿರತೆಯಲ್ಲಿದೆ ಮೇಡಮ್, ಮೇಡಮ್ ಪೋಸ್ಟ್ ಮಾರ್ಟಮ್ ಅಲ್ಲ, ಇದು ಮಣ್ಣು ಮಾಡಿದ್ರ, ಇದು ಬರ್ನಿಂಗ್ ಮಾಡಿದ್ರ ಆಯ್ತಾ? ಎಲ್ಲಿ
ನಮ್ಮದು ಫಾರೆಸ್ಟ್ ಏರಿಯಾ.
ಮೇಡಮ್? ನಾವು ದಯವಿಟ್ಟು ಇನ್ನು ಮುಂದೆ ಇವಾಗ ಆಗಿದೆ, ಇದು ತನಿಖೆ ಆಗಲಿ. ಮುಂದಿನ ದಿನಗಳಲ್ಲಿ ನಮ್ದು ಯಾವುದೇ ಒಂದು ವನ್ಯಜೀವಿಗಳು ಸತ್ತೋದ್ರೆ ಈ ಸ್ಥಳದಲ್ಲಿ ತಗೊಂಬಂದು ಗೌರವ ಕೊಡುವಂಥ ಕೆಲಸವನ್ನು ಕೂಡ ಇಲಾಖೆ ಮಾಡಬೇಕು ಮೇಡಮ್. ಯಾಕಂದ್ರೆ ಎಷ್ಟೋ ಜನ ಮಕ್ಕಳು ಸಮೇತ ವಯಸ್ಸಾದವರು ಸಮೇತ ಚಿರತೆನ ನೋಡ್ರಲ್ಲ, ಅಂಥದ್ರಲ್ಲಿ ಯಾವುದೇ ರೀತಿ ಮೃತಪಟ್ಟಿರಲಿ ತಗೊಂಬಂದು ಇಲ್ಲಿ ಒಂದು ಗೌರವ ಕೊಡುವಂಥ ಕೆಲಸ ಸಮೇತ ಮಾಡಬೇಕು ಮೇಡಮ್. ಒತ್ತಾಯಪೂರ್ವಕವಾಗಿ ಕರುನಾಡ ವಿಜಯ ಸೇನೆ ಇವರಿಗೆ ಅರಣ್ಯಾಧಿಕಾರಿಗಳು, ಅರಣ್ಯ ಇಲಾಖೆ ಚಿತ್ರದುರ್ಗ ಮಾನ್ಯರೇ, ವಿಷಯ ವಿಷಯ ಪತ್ರಿಕೆಯಲ್ಲಿ ವಾಹನ ಅಪಘಾತದಿಂದ ಚಿರಣ ಮರಣ ಹೊಂದಿದೆ. ಇದು ಅಪಘಾತದಿಂದ ಮರಣ ಹೊಂದಿರುವುದಿಲ್ಲ. ಕೂಡಲೇ ತನಿಖೆ ಕೈಗೊಂಡು ಚಿರತೆ ಸಾವಿಗೆ ಕಾರಣವಾದವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ವಿನಂತಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಸಂಘಟನೆಯ ವತಿಯಿಂದ ಒತ್ತಾಯಪೂರ್ವಕವಾಗಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಚಿತ್ರದುರ್ಗ ಹೊರವಲಯದ ತಮಟಕಲ್ಲು ರಸ್ತೆ, ಹೊಸ ಬೈಪಾಸ್ ರಸ್ತೆ ವಾಹನ ಅಪಘಾತದಿಂದ ಚಿರತೆ ಮರಣ ಹೊಂದಿರುತ್ತದೆ ಎಂದು ಪತ್ರಿಕೆ ಪ್ರಕಟಣೆಗೊಂಡಿದ್ದು, ಆದರೆ ಇದೇ ಸ್ಥಳದಲ್ಲಿ ಎರಡು ತಿಂಗಳಲ್ಲಿ ಎರಡರಿಂದ ಮೂರು ಅಪಘಾತದಿಂದ ಚಿರತೆ ಸಾವಿಗಾಗಿ ಸಾವಿಗೀಡಾಗಿದ್ದು, ವನ್ಯಜೀವಿಗಳ ಸಂರಕ್ಷಣೆ ಇರುವುದಿಲ್ಲ. ಎರಡು ತಿಂಗಳಲ್ಲಿ ಈ ರೀತಿ ಅಪಘಾತದಿಂದ ಮರಣ ಹೊಂದಿರುತ್ತವೆ ಎಂದು ಅಪಘಾತದಿಂದ ಮರಣ ಹೊಂದಿರುವುದಿಲ್ಲ. ಅಕ್ರಮ ಗಣಿಗಾರಿಕೆಯಿಂದ, ಕಲ್ಲು ಬ್ಲಾಸ್ಟಿಂಗ್ನಿಂದ ಮತ್ತು ಕೆಲವು ವ್ಯಕ್ತಿಗಳಿಂದ ಆಗಿರುವ ಘಟನೆಯಾಗಿದ್ದು ಮೇಡಮ್.